ರೈತನಾಡು ಡಿಜಿಟಲ್ ಟಿವಿಗೆ ಸ್ವಾಗತ. ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಕಡಿಮೆ ಸಂಬಳದಲ್ಲಿ ದಿನಗೂಲಿ ನೌಕರರಾಗಿ ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತರಾದ ದಿನಗೂಲಿ ನೌಕರರಿಗೆ ಪಿಂಚಣಿ ಸೌಲಭ್ಯ ನೀಡುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಅಧ್ಯಕ್ಷರಾದ ಅಬ್ದುಲ್ ಕರೀಂ ಒತ್ತಾಯಿಸಿದ್ದಾರೆ. ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ನಮಸ್ಕಾರ. ಪತ್ರಕರ್ತ ಇವರಿಗೆ ನಮ್ಮ ಕ್ಷೇಮಾಭಿವೃದ್ಧಿ ದಿನಗೂಲಿ ನೌಕರ ವತಿಯಿಂದ ಎಲ್ಲ ನಿಮ್ಮ ಪತ್ರಿಕಾಗೋಷ್ಠಿಗೆ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತೇವೆ. ಅಬ್ದುಲ್ ಕರೀಂ ಅಂತ, ಕ್ಷೇಮಾಭಿವೃದ್ಧಿ ದಿನಗೂಲಿ ನೌಕರ ಸಂಘದ ಅಧ್ಯಕ್ಷರು, ಗುಲ್ಬರ್ಗ. ನಮ್ಮದು ಸಿ ಎಮ್ ಅವರಿಗೆ ಮನವಿ ಮಾಡ್ಕೋದು ಏನಂದರೆ, ನಾವು ಮೂವತ್ತೈದು ನಲ್ವತ್ತು ವರ್ಷಲಿಂತ ದುಡ್ಕೋತ ಬಂದಿದ್ದೀವಿ. ಅದಕ್ಕೆ ನಾವು ಕೇಳೋದು ಏನಂದರೆ, ನಮಗೆ ಪೆನ್ಷನ್ ಬೇಕಷ್ಟೇ, ಅದು ಬಿಟ್ಟರೆ ಮತ್ತೆ ಏನೂ ಇಲ್ಲ. ನೀವು ನಮಗೆ ಎಂಟತ್ತು ಸರಿ ಆಯ್ತು, ಅಲ್ಲಿ ಮಿನಿಸ್ಟ್ರುಗಳಿಗೆ ಭೇಟಿ ಆದೆವು, ಎಮ್ ಎಲ್ ಎಗಳಿಗೆ ಭೇಟಿ ಆದೆವು, ಸಿ ಎಮ್ ಅವ್ರಿಗೆ ಭೇಟಿ ಆದೆವು. ಯಾರೂ ನಮ್ಮ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ನೀವೇ ಒಂದು ಆಧಾರ ಮಾಡಿ ನಮಗೆ ಜೀವನ ಆಧಾರ ಭತ್ಯೆನ ಕೊಡಿ, ಇಲ್ಲಂತಂದರೆ ಒಂದು ಪೆನ್ಷನನ್ನು ಮಾಡಿ.
ಇವತ್ತಿನ ಮಹತ್ವದ ಸುದ್ದಿಗೋಷ್ಠಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಒಂದು ಏಳು ಎಂಬತ್ನಾಲ್ಕರ ನಂತರ ಸರ್ಕಾರಿ ದಿನಗೂಲಿ ಆಗಿ ಪೂರ್ತಿ ಮೂವತ್ತೈದು ನಲವತ್ತು ವರ್ಷ ವರ್ಷ ಸೇವೆ ಸಲ್ಲಿಸಿ ಮರಳಿ ಮನೆಗೆ ಹೋಗಿದ್ದಾಗ ಈ ಬದುಕಲು ಈ ಬಡ ದಿನಗೂಲಿ ನೌಕರರಿಗೆ ಒಂದು ಯಾವುದೇ ಜೀವನ ಆಧಾರದ ಮೇಲೆ ಪೆನ್ಷನ್ ಕೊಡಬೇಕು ಅಥವಾ ಜೀವನಾಂಶ ಭತ್ಯೆ ಆಧಾರ ಕೊಡಬೇಕು. ಈ ಕ್ರಿಯಾ ಯೋಜನೆಯಲ್ಲಿ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಇಟ್ಟು ನಮ್ಮ ಬಡ ದಿನಗೂಲಿ ನೌಕರಿಗೆ ಸರ್ಕಾರದ ಆದೇಶ ಪ್ರಕಾರ ಹನ್ನೆರಡು ಹನ್ನೆರಡರ ವಿಧೇಯಕದಲ್ಲಿ ತಿದ್ದುಪಡಿ ಮಾಡಲು ಅವಕಾಶ ಇದೆ. ಅದರನ್ವಯ ಅನುಮೋದನೆಯನ್ನು ಮಾಡಿ ನಮಗೆ ಕ್ಯಾಬಿನೆಟ್ಟಿನಲ್ಲಿ ಚರ್ಚಿಸಿ ಕ್ಯಾಬಿನೆಟ್ನಲ್ಲಿ ಡಿಸ್ಕಸ್ ಮಾಡಿ ನಮ್ಮ ಈ ಬಡ ದಿನಗೂಲಿ ನೌಕರಿಗೆ ಒಂದು ಪೆನ್ಷನ್ ಕೊಡಬೇಕಂತ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ಒತ್ತಾಯಪೂರ್ವಕವಾಗಿ ಮನವಿಯನ್ನೇ ಮಾಡಿಕೊಡ್ತೀವಿ ಹೊರತಾಗಿ ಮತ್ತೊಂದು ಯಾವುದೂ ಇಲ್ಲ. ಈ ಬಡ ದಿನಗೂಲಿ ನೌಕರರು ಇವಾಗ ಈ ಕಷ್ಟದಲ್ಲಿದ್ದಾರೆ. ಕೆಲವೊಂದು ಜನ ತೀರ್ಕೊಂಡಿದ್ದಾರೆ. ಟೋಟಲಿ ಆರು ಸಾವಿರ ಜನರಲ್ಲಿ ಎರಡು ಸಾವಿರ ತೀರ್ಕೊಂಡಿದ್ದಾರೆ, ಎರಡು ಸಾವಿರ ಸರ್ವೀಸಲ್ಲಿ ಎರಡು ಸಾವಿರ ಮರಣ ಹೊಂದಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ಸನ್ಮಾನ್ಯ ಧೀಮಂತ ನಾಯಕರಾದ ಮಾನ್ಯ ಮುಖ್ಯಮಂತ್ರಿಗಳು ಈ ಬಡ ದಿನಗೂಲಿ ನೌಕರರ ಪರವಾಗಿ ಸಮ್ಮತಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತಾರೆ ಎಂದು ನಂಬಿ ನಾವು ಈ ಪತ್ರಿಕೆ ಮೂಲಕ ಅವರಿಗೆ ಮನವಿನೇ ಮಾಡ್ಕೊತಾ ಇದ್ದೇವೆ ಹೊರತಾಗಿ ಮತ್ತೊಂದು ಯಾವುದೂ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕರ್ನಾಟಕ ರಾಜ್ಯ ದಿನಗೂಲಿ ನೌಕರರ ಕ್ಷೇಮಾಭಿವೃ ಕ್ಷೇಮಾಭಿವೃದ್ಧಿ ನೌಕರರ ರಾಜ್ಯ ಸಂಚಾಲಕರ ಆದ ಮೈಸೂರು ಜಿಲ್ಲೆಯ ರುದ್ರಪ್ಪ ಎಂಬುವನು ನಾನು ಮಾತಾಡ್ತಾ ಇದ್ದೀನಿ. ನಾವು ಮುಖ್ಯಮಂತ್ರಿಗಳಿಗೆ ಇಂದು ಪತ್ರಿಕಾಗೋಷ್ಠಿ ಕರೆದು ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗಾಗಲೇ ತಾವು ನಾವು ಮನ್ ಈ ನಾಲ್ಕೈದು ಬಾರಿ ಮನವಿ ಸಲ್ಲಿಸಿದಾಗಲೂ ನಾವು ಇದು ಕಾನೂನು ತೊಡಕಿದ್ದ ಇದ್ದಾಗ್ಯೂ ಕೂಡ ತಾವು ಒಂದು ಜೀವನಾಧಾರ ಭತ್ಯೆ ಮಾಡಿಕೊಟ್ಟು ನಮ್ಮ ಒಂದು ಸತ್ತೋದವರು, ಇದ್ದವರು ಮತ್ತು ಇನ್ನೂ ಪ್ರಸ್ತುತ ಇರೋರಿಗೋಸ್ಕರ ಇದೊಂದು ಸಹಕಾರ ಈ ಬಡ್ಜೆಟ್ಲೇ ಮಾಡಿಕೊಡ್ಬೇಕಾಗಿ ನಾನು ಈ ಮೂಲಕ ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ ಸರ್.